ಬಿಹೈಂಡ್ the scene ವಿಡಿಯೋ ಮಾಡುವಾಗ ಏನೇನಾಗೈತಿ ನೋಡ್ಕೊಂಬರಾಕ ಬರ್ರಿ ಎಲ್ಲರೂ.
ಹಾಲ್ದಾಗ ಬೇಗ ನೋಡ್ರಿ. ಅವ್ವ, ಬಾಂಡೆ ಒಂದ್ ಬೇ ಬೇ ತೊಳ್ಕೊಂಡ್ಬಿಡ್ತೇನವ. ಚಿಗವ್ ಮತ್ ನೋಡ್, ಐ ಚಿಗವ್, ನಿಮ್ ಜಳಕ ಆಗೈತ್ಲ?
ಆಯ್ತವ, ಏನ್ ಮಾಡತ್ತೀರಿ ನೀವು? ಯಾಕೆ ಮಾಡ್ಯವ?
ಸಮೂಹ ಸ್ವಲ್ಪ ನೋಡ, ನಿಂದ ಆಗೈತಿ. ಐ ಮತ್ ನೀ ಇಬ್ರು ನೋಡ್ ಬರ್ರಿ ಇಲ್ಲಿ. ಐ ಮತ್ ನೋಡ್ರಿ, ನೀವಿಬ್ರು ಮಾತಾಡ್ಕೊಬರ್ರಿ ಪಟ್ನ. ನಾ ಕಸ ಗುಡ್ಸೋದು. ಐ ಕಡೆ ಮಾತಾಡು, ಐ ಕಡೆ ಜೋರ್ಲೆ ಆವಾಜ್ ಮಾಡಿ ಮಾತಾಡ. ಐ ಜೊತೆ ಹಿಂಗ್ ಹೇಳಿ ನೋಡಿ, ಇಲ್ಲೆಲ್ಲ ಹಿಂಗ್ ಕೆಲಸ ಮಾಡ್ಕೊತ ಕೂತಾಳ, ಹಿಂಗ್ ಮಾಡ್ಕೊಂಡ್ ಕೂತಾಳ, ನಮ್ದು ಅಭ್ಯಾಸ ಹಿಂಗ ಅವ್ವನ್ ಬರೀ ಇದ ತಿಕ್ಕಿದ ನೀ ತಿಳಿಸಿ ಹೇಳಾಕಿದಿ ನೀನ. ಐನ ಬ ನಾ ಬರು ಮಟ ಕಾಲೇಜ್ ಹೊಂಟ್ರೆ ನೀ ಬರು ಮಟ ಎಲ್ಲ ತಿಳಿಸಿ ಹೇಳಿ ನೋಡಂತ ಆ ಕಡೆ ತಗೋ. ನಂದು ಇದು ನೋಡ್ರಿ, ಇಬ್ರು ನಿಂತ್ ನೋಡ್ರಿ. ಐ ಕರಿ.
ಆಯ್ತು ಅಲ್ಲಿಂದ.
ಹಾಯ್.
ಹಾ. ಆಕಿ ಆಕಿ ಟೈಮ್ ಆಗಿತ್ತು, ಬಾರವ.
ಸಮೂಹ ಮಾಂಸಿ ನೀವು ಬರ್ರಿ ಪಟ್ನ.
ಚಾ ಕುಡಿದಿಲ್ಲ.
ಮಾಂಸಿ ಯಾವ ಪಟ್ನ.
ಬಾಂಡೆ ತಿಕ್ಕೋ ಕೂತು ಈಗ.
ಅವ್ರು ತಗೋ, ಅವ್ರು ತಗೋ, ಜೋರ್ ಜೋರ್ಲೆ ಮಾತಾಡಂತ ಹೇಳ.
ಬಾಂಡೆ ತಿಕ್ಕೋಬೇಡವ.
ಓಡ್ಬೇಡ, ಬಿದ್ದಿ ಅಲ್ಲಿ.
ಓಡ್ ಓಡ.
ಅವ್ವ ಚಾ ಯವ್ವ.
ಚಾ ಹೋತ ಸುಟ್ಟ.
ಚಾ ಚಾ ಕುಡುವಾಗ ಹೋಗಿ ಬೇಗ ಬಾ, ತಿಂಡಿ ಮಾಡ್ಕೊಂಡ್ ಬನ್ನಿ.
ಚಾ ನೀ ಕುಡಿದಿವ? ಇವ ನೀನ್ ಅರ್ಥ ಮಾಡಿದಿ.
ಮಾವ ಆಶೀರ್ವಾದ ಮಾಡಿದ್ರು ನಿಂದೇನು ನಿನಗ.
ನೀ ಹೇಳಿ, ನಾ ಹೇಳ್ದಂಗೆ ಕೇಳ್ಕೊತ ಅದನ್ನೇ ಮೇಲೆ ಬರ್ಕೋತೀವಿ. ಹೇಳ್ದಂಗೆ ಕೇಳ್ಕೊತ ಹೋಗ್ಬಿಡಿ ಅಷ್ಟೇ. ಸರಿ.
ಚಿಗವ ನಮಸ್ತೆ ಮಾಡು ನಡಿ, ಆಶೀರ್ವಾದ ತಗೊಳ್ಳೋನು.
ಹೇಳಿ ಆಯ್ತು ಮಾ ಸಂಬಂಧದಿಂದ.
ಚಿಗವ.
ಹಾಂ ಸರಿ, ಚಾ ಕುಡಿದ್ರೆ ಚಳಿ. ಹಾಂ.
ತಡಿವ ಚಾ. ಟೇಬಲ್ ಸರ್ಸದ ಕಡೆ.
ಆಮ ಆಮ.
ಅವಘಡ ಆಕತ್ ನಿಮಗ.
ಚಾ ಕುಡಿಯೋಕೆ ಕೊಡ್ಬಲ್ಲಿ, ನಮಸ್ಕಾರ ಮಾಡೋದು.
ಹಾ. ಆತ ಜೋರ್ ಅದಾಳ ನನ್ನ ಮಗಳ.
ಚಿಗವ, ಈಗ ನಾನು ಹೋಗ್ಬೇಡವ, ಆಶೀರ್ವಾದ ಚಲೋ ಹಂಗ್ ಮಾಡ್ ನೋಡು. ಹಾ.
ಸರಿ, ಓಕೆ.
ಮಾವ ನಾಷ್ಟಾನು ಬೇಡ ನಾತಿ.
ಹಂಗ ಟೈಮ್ ಇರಲ್ಲ, ಮತ್ತೆ ಬಂದ್ಬಿಡು, ಆಮೇಲೆ ನಾಷ್ಟ ಮಾಡ್ತೇನೆ.
ಹಾ, ಮತ್ತೆ ಹಾಲಾದ್ರೂ ತಗೋಲ.
ಎಷ್ಟು ಕಾಳಜಿ ಮಾಡ್ತೀವಿ ಹಂಗ ಬಂದು ನಿಮ್ಮ ತಾಯಿ ಹೇಳಕ್ಕೆ ಎಷ್ಟು ಪುಣ್ಯವಂತಿರ್ಬೇಕಂತೇಳಿ.
ಹಾಲು ಕುಡಿ, ಹಾಲು ಕುಡಿ ಮಾವ.
ಹಾಂ,
ಅದೆಲ್ಲ ಬಿಡು, ಬೆಳಿಗ್ಗೆ ಎದ್ದು ಕೊಡ್ಲಿ ಇಂಥದ್ದು ಮಾತುಗಳು ಮಾತಾಡೋದ. ನನ್ನ ಕೆಲಸ ಭಾಳ ಅದಾವ ಅಲ್ಲಿ.
ಹಂಗಲ್ಲ,
ಬಾಂಡೆ ತಿಕ್ಕೋದು ಬಿ ಬಿಡಿಸಿ ನಂಗೆ ಇಲ್ಲಿ ಚಕೊಂಬಂದಾರ.
ನೀನು ನೀನು ನೀನ ಎಷ್ಟು ವ್ಯವ ನೀನ ಎಷ್ಟು ವ್ಯವಸ್ಥೆ ಮಾಡ್ತೀಯ ಅಂತಂದ್ರೆ ನಿಮ್ಮ ತಾಯಿ ಎಷ್ಟು ವ್ಯವಸ್ಥೆ ಮಾಡ್ತಿರ್ಬೋದು ಹಳೆಯಂತ.
ನಿಂಗೇನು ಗೊತ್ತಿಲ್ಲ? ಹಾ
ಚಲೋ ಆಯ್ತು ಎಲ್ಲ. ಭಾಳ ಮೌಶಿನ ಏನ್ ಬೇಕು ಅವ್ರಿಗೆ.
ಗೊತ್ತಾಯ್ತು ಈಗ ಆಕಿಗೆ ಪಾಪ.
ನಮ್ಮದು ಆಫೀಸ್ ಕೆಲಸದೊಳಗೆ ನಾವು ಗಡಬಡಿ ಹೋಗಿ ಬಿಜಿ ಇರ್ತೀವಿ. ಆಕೆ ಸಂಗ ಬೆಳಗ್ಗೆ ಬೆಳಗ್ಗೆ ಕ್ಲಾಸಿಗೆ ಹೋಗ್ಬೇಕು, ರೆಡಿ ಆಗಬೇಕು, ತಯಾರಾಗಿರ್ಬೇಕು.
ಆತ ಅಲ್ಲಿ.
ಅದ್ರೊಳಗೆ ನನಗೆ ಅದನ್ನ ಕೊಡು, ಇದನ್ನ ಕೊಡು, ಅದನ್ನ ಮಾಡು, ಮೌಶಿಗೆ ಸಾಲಿ ಕೊಟ್ಟು ಬಾ, ಅವ್ರಿಗೆ ಜಳಕ ಮಾಡಂತ ಹೇಳು. ನಂಗೆ ಕಿರಿ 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 ಚಾಲು ಮಾಡಿದೆ ಬೆಳಗ್ಗೆ ನಂಗೆ.
ಇಲ್ಲ ಇಲ್ಲ, ಈಗ ಎಲ್ಲಾ ತಿಳಿಸಿ ಹೇಳಿರ್ತೇನೆ ಆಕಿಗೆ, ಬರೋಬ್ಬರ್ ಮಾಡ್ತಾಳು ಪಾಪ, ತ್ರಾಸ್ ಮಾಡ್ಬೇಡಪ್ಪ.
ನಮ್ಗೆ ಒತ್ತಡ, ನಮ್ಗೆ ರಗಡಾಗಿರ್ತದ. ಪಾಪ ಹುಡುಗಿ ಮತ್ತು ನೋಡುವಾಕ.
ಹಾ.
ಹ್ಮ್
ಮಗಳ, ಇದ ಅನ್ನ ಅದ ಅನ್ಲ ಹಾಸ್ಟೆಲ್ದಾಗ ನೋಡಿ, ನಿಂಗೂ ಕೆಲ್ಸಾನು ನೋಡಿ ಇಲ್ಲಿ.
ಈಗ ನೋಡುವ, ಇದ ಸಲ ಹಾಕತ್ತೇನ್ ನಾನು. ಇವಾಗ ಗೇಟ್ ಹಾಕತ್ತೇನ್ ನೋಡ, ಕಾರ್ ತಗೊಂಡ್ ಹೋದ ಹುಡುಗಿನ ಬಿಡಾಕ. ಮತ್ತ ಇದು ಗೇಟ್ ಹಿಂಗ ಏನ್ ನೋಡ ಹಾಕೋದು. ಹ್ಮ್ ಆಯ್ತೇನೇವ?
ನೀ ನೋಡ್ಕೋತೀರಿ ಇಲ್ಲಿ.
ಹಾ, ಆಯ್ತು.
ಕೆಲಸದ ನಂಗುನು.
ಹಾ ಹಾ, ನಾ ಹೋಗುತಕ ಮತ್ ಬಂದ್ ಭೇಟಿ ಆಗ.
ಹಾ ಹಾ ಆಯ್ತು.
ಹಾ, ಏನ್ ಮಾಡಾಕತ್ತಿ ಮಗಳ?
ಚಿವು ಎಲ್ಲ ತೆಗ್ದಿ.
ಮತ್ತ ನಿನ್ ಜೋಡಿ ಇರ್ತಾಳ ಆಕಿ.
मी दिसालो काय? थांबा, इथं बघा आता मी दिसतो काय बघा आता.
ಹಾ, ದಿಸ್ ದಿಸ್.
इथं इथं मोबाईल असं धरा. तो हे चेहरा दिसाले, तोंड पण दिसाले, ಚಾ पित्याला तुम्ही दिसाले.
ಹಾ. ಹಾ, ದಿಸಾಲ.
ನೋಡಿ ಹೇಳಿದ್ನಿ ಅಂತ ಚಾ ಕುಡುದಿ.
ಹಾ, ನೋಡು, ಒಟ್ಟ ಚಾ ಈಗ ಕುಡಿಯಾಕತ್ತೀನಿ.
ಈಗ ಚಾಲು ಮಾಡ್ಯಾನ ಗಪ್ಪ.
ಹಿಟ್ಟು ಚಲೋ ಹಿಟ್ಟ
ಹ್ಮ್.
ಇಡ್ಲಿ ಮಾಡ್ಕೊಂಡ್ಬಿಡ್ತೇನೆ ಪಟ್ ಪಟ್. ಎಷ್ಟು ಮೆತ್ತಾನಿ ಇಡ್ಲಿ ಆಗ್ತಾವು, ಚಲೋ ಆಗ್ತಾವ ನೋಡಿ. ಮೌಸಿ ಹೆಣೆ ಅಲ್ಲ ಮುಂದ್ ಸಂಗ ತೇನವ ಕನ್ನಡ ಚಿಗವು ಕನ್ನಡ ಸಂಗ.
ಹಾ, ಚಂದಾಗಿ ಅವ್ರಿಗೆ ಮನ್ಸಿನ ಕೈರಿಯವ ಮಾಡ್ಕೋತ ಕುಂಡ್ಬೇಡ. ಫ್ರೀ ಎಲ್ಲಾ ಮಾಡ್ತೈತಿ ಅವ್.
ರೀ ಪಟ್ನ ಇಳಿದು ಬರ್ರಿ ಪಾ. ಏನ
ನೋಡಿ ಎಟ್ಟ ಅಂತ ಒದ್ದಾಡೈತಿ.
ಚಿಗೋ ಭೇಟಿ ಆಗಕ್ ಹೇಳಿದೀನಿ.
ಅದ ಸಿಗೋಗ ಇದು
ನೋಡ್ರಿ ನೋಡ್ರಿ, ಮುಂದ್ ಬರ್ಲಿ ಅಪ್ಪು, ಮುಂದ್ ಬರ್ಲಿ, ಮುಂದ್ ಬರ್ಲಿ ಗಪ್ರಿ ಅಪ್ಪು.
ಮೊಳಕಾಲ್ ತಗೊಂಡ್ ಬಂದಿ ಚಲೋ ಮಾಡಿಬಿಡಿಯಪ್ಪ.
ಮೌಸಿ थांबा इथं जेव्हा ಈ ಕಡೆ ಒಳಗ ಬಂದು ತೋರಿಸ್ತೀನಿ ಬಾಪು, ಒಳಗ ನಡಿ. ಅಲ್ಲಿ ಹಿಂದ್ ಕೈ ಮಾಡ್ರಿ, ಹಿಂದ್ ಕೈ ಮಾಡ್ರಿ. ಹಿಂದ್ ಇದು ಮಾಡ್ಕೊಂಡ್ರಿ ಅಲ್ಲಿ ಲೈಟ್ ಆದ್ರೂ ಹಚ್ತೀನಿ. ಈ ಕಡೆ ಬಂದು ಈ ಕಡೆ ಬರ್ರಿ, ಈ ಕಡೆ ಇಲ್ಲಿ ಕೊಡ್ ಬರ್ರಿ.
ಏನ್ ಮಾಡ್ಲಿ?
ನಾನು ಯಾಕೆ ಹೇಳಿದ್ರ ಅಂತ ಅಂದ್ರೆ ಸಾಕ್ಲಪ್ಪ. ಸಿಗವ್.
ಇದು ಸಿಗ ಒಂದು ಜಿತ್ಪರ್ ಜಿತ್ಪರ್ ತೊಗೊಂಬಂದ ಹೇಳ್ಯಾರ ಅವರು.
ಹ್ಮ್ ಹ್ಮ್ ಹ್ಮ್
ಕಿವಾನಿ ಹೇಳಿದ್ರು ಹೋಗುವಾಗ ನಾನ್ ಸ್ವಲ್ಪ ಎಲಿ ಮತ್ತು ತಂಬಾಕು ಬೇಕು ಅಂತಂದ್ರು.
ಹ್ಮ್
ಎಲ್ಲಾ ಕಾಳಜಿ ಮಾಡ್ತಾನಿವ.
ಇದು
ಬೇಗ ಬೇಗ ಟೈಮ್ ಆಗೈತಿ.
मौसी सांगा कामवालीचं तोपर्यंत मी ते होतो बोला
ನಾಷ್ಟ ಮಾಡೋಣ.
ಆ
यांना कामवालीचं सांगा यांना बिघडून बसून रे ಅಲ್ಲೇ ಕೊಡಿ.
ಆ ಮತ್ತ ಈಕಿ ಬರೇ ಕೆಲ್ಸ ಮಾಡ್ಕೋತ ಕೆಲ್ಸದಾಗ ಕುಂತಾಳ. ಅಲ್ಲಿ ಹುಡುಗಿ ಆ?
ನಿಂಗೇನೋ ಹೇಳತೇನೆ ತಮ್ಮ ಮೌಸಿ, ನಿಂಗೆ ಏನೋ ಹೇಳತೇನೆ ತಮ್ಮ ಬಾಯಿಲಿ ಹೇಳ್ತೇನೆ, ಒಳಗದಾಳು ನಿಂಗೆ ಹೇಳ್ತೇನಿ.
ಹ್ಮ್.
ಹಂಗೆ ಗಾಬರಿ ಆಗ್ಬಿಡೋದು ಹಂಗೆ ಮೌಸಿ ಅಂತೇಳಿ ಅವ್ರು ಏನು ಹೇಳ್ಕೊಂಡಿರ್ತದೆ, ನಂಗೆ ಗಮನ ನನಗೆ ಭಯ ಆಗ್ತದೆ.
ಆದ್ರ ಪಾಪ ಅವ್ರು ಮಾತಾಡೋದ ಮತ್ತೆ ಅಲ್ಲಿ ನಿಮ್ದು ಒಂದು ಗರ್ಭಿಣಿ ನಡೀತೈತಿ.
ವಾಡಿ ಅಂದ್ರೆ ಸಣ್ಣ ಮಾಡಿಟ್ಬಿಟ್ಟಿದೆ.
ಆ ಕಡೆ ಮೌಸಿ ಕಡೆ ಸರಿ ತಂಬಾಕು ಚೀಲ ತೆಗೀರ, ಅದು ಎಲ್ಲಿ ಅಷ್ಟೇ ಇರ್ಲಿ ಕೈಯಾಗ ಮೌಸಿದ ತಂಬಾಕು ತೆಗ್ದಿಡೋರು. ಮತ್ತ ತಂಬಾಕು ಏನಾಗ್ತೈತಿ, ಅದು ಇದು ಹಾಕ್ಬೇಕಾಗ್ತದಲ್ಲ ಅಪ್ಪು ನಾವು ತಂಬಾಕು ಇದನ್ನ ಐತೆ ಅಂತ ವಿಡಿಯೋ ಒಳಗ.
ತಂಬಾಕು
ಆಯ್ತು.
ಅದು ಹೌದು, ಬೇಕು ಯೂಸ್ ಹೋಗ್ಬೋದು.
ಅಲ್ಲಿ ಬರಿ. ಎಲ್ಲಿ ಮೌಸಿ ಬಗತ್ ಪಾನ ಈಕಿಗೆ हे करत त्यांच्यावर बोला तुम्ही. ಹಾ ಅಪ್ಪು ಆವಾಜ್ ಬರ್ಬೇಕಾ ಅವ್ರದ್ದು ಇಬ್ರದ್ದು ಕ್ಲಿಯರ್. ಮುಂದೆ ಸಗದ ಹಿಂಗೆ ಚೆನ್ನಾಗಿ ಮೌಸಿ ಕಡೆ ಮನ್ಯಾಗ ಮಾತಾಡ್ತಾರಲ್ಲ ಹಂಗೆ ಮಾತಾಡ್ರಿ, ಹಳ್ಯಾಗ ಮಾತಾಡ್ತಾರಲ್ಲ ಹಂಗೆ ಕೂಡ್ಬೇಡ್ರಿ. ನಾ ಒಳಗೆ ಇರ್ತೇನೆ. ಚಲೋ ಅಕ್ಕ ವಿಚಾರ ಚಲೋ ವಿಚಾರ ತೆಗೆದು ನೋಡು. ನಾನು ಎಷ್ಟು ಹೇಳಿದ್ರೆ ಹುಡುಗರು ಹೇಳಿದ್ರ ನಂದು ಹೇಳಿದ್ರ ಮಾತು ಕೇಳಬಾರ್ದು. ಮತ್ತೆ ಹಿಂಗೆ ಮಾಡಿ ಕೆಲಸ ಮಾಡ್ಕೋ ಜೀವದ ಅಕ್ಕಿಗೂ ಸಮಾಧಾನ ಇಲ್ಲ. ಮತ್ತೆ ಚಲೋ ಮಾಡಿದ್ನಿ, ನೀ ಹಂಗ ಮಾಡುವ. ಮತ್ತೆ ನಾವು ನೋಡೋನ್ ತಗೋ, ಆಕಿ ಯಾರ ನೋಡ್ತೇನೆ ನಾನು, ಮತ್ತೆ ನಾವು ಆಚೆ ಬರೋನು, ಮತ್ತೆ ನಂಗೆ ನಮಗೂ ಸ್ವಲ್ಪ ಟೈಮ್ ಕೊಟ್ಟ ನೋಡೋಣ ಈಗ ಅಂತ ಅಂದ್ರೆ.
ನೋಡಪ್ಪ ತಮ್ಮ, ನಿನ್ಗೊಂದು ಮಾತು ಬಂದ್ ಕತ್ತಿ.
ಇದು ಬಟನ್ ಬಂದ್ ಮಾಡಿ ಚಾಲು ಐತೆ ಅಲ್ಲೇ, ಬಂದ್ ಮಾಡು.
ಹಾ, ಎಲ್ಲಿದೆ ಬಟನ್? ಎಲ್ಲಿದೆ ಬಟನ್?
ನೋಡ್ಕೊಂಬಂದ್ರಲ್ಲ ಬಿಹೈಂಡ್ the scene, ನಿಮ್ಗೆ ಇಷ್ಟ ಆಯ್ತಲ್ಲ?